ಬರ್ರಿ ಬರ್ರಿ, ಕೂಡ್ ಬರ್ರಿ. ಮುನ್ನಡೀರಿ ಅತ್ತಿರಿ. ಫ್ಯಾನರ್ ಹಚ್ರಿಪಾ, ಜಳ ಸುರ್ಯಾತೈತಿ. ಫ್ಯಾನ್ ಹಚ್ಚಪ್ಪಿ. ಹಚ್ಚತನ್ರಿ. ಏನ್ ರೇಟ್ ಮಟ ತೆಗಿಯೋಣ್ರಿ ನಿಮಗ? ತೆಗೀರಿ ತೆಗೀರಿ, ಚಲೋ ಅವು ಮೆತ್ತನು ತೆಗೀರಿ ಒಂದಿಟ್ಟು. ಹೊಸ ಮನಿ ಬಂದಾವಲ್ರಿ ಈಗ. ನಮ್ ತಂಗಿ ಬಂಗಳ ತಂದಾಳೆ, ಅವ್ವ ಎಂತ ಚಂದ ಅದಾವ, ಮಿನ್ನ ಮಿನ್ನ ಅಂತಾವ್ ನೋಡ್ರಿ. ಒಂದೊಂದ್ ಸ್ಯಾಂಪಲ್ ಕೊಡ್ತೇನ್ರಿ ನಿಮಗ, ಆಮೇಲೆ ಅದ್ರಾಗ ಆರ್ಸ್ಕೊರಿ, ಆಮೇಲೆ ಕಲರ್ ಕೊಡ್ತೇನಂತ. ಇದು ನಾಲ್ಕುನೂರ ಎಂಬತ್ತು, ಇದು ಆರ್ನೂರು ರೂಪಾಯಿ, ಇದೊಂದ್ ಸಾವಿರ ಆಕೈತಿ. ನೀವು ತಗೋರಿ, ಡಿಸ್ಕೌಂಟ್ ಮಾಡಿ ಕೊಡ್ತಾರಲ್ಲ ಕೌಂಟರ್ನಾಗ. ಮಾವನಾರ್ ಬರೀ ಐದ್ನೂರು ರೂಪಾಯಿ ಅಷ್ಟ ಕೊಟ್ಟು ಕಳ್ಸ್ಯಾರ್ರಿ. ನಾನೆಲ್ಲ ರೇಟ್ ಮಾಡ್ತೇನೆ, ಗಪ್ಪಿರಿ ನೀನು, ಸುಮ್ಮಿರು, ಕೊಡ್ತಾರ ಅವ್ರ. ಅಷ್ಟ ಅದಾವ, ಸುಳ್ ಸುಳ್ಳ ಡಬಲ್ ರೇಟ್ ಹೇಳ್ತಾರ ಅವ್ರ, ಸುಮ್ಮಿರು. ಇನ್ನೂ ಜಾಸ್ತಿ ರೇಟಿನ ತೆಗಿಲಿರಿ. ತೆಗೀರಿ, ಒಟ್ಟ ಚಲೋ ತೆಗೀರಿ. ರೇಟ್ ತಲೆ ಕೆಡ್ಸ್ಕೊಬ್ಯಾಡ ತೋರ್ ನೀವು, ತೆಗೀರಿ ತೆಗೀರಿ ನೀವು. ಇದೆಷ್ಟ್ರಿ? ಹದಿನೆಂಟು. ನಮ್ಮ ಮನ್ಯಾಗ ತಂದಾರನ್ನಲ್ಲ, ಎಂಟ್ನೂರು ರೂಪಾಯಿ ಅಂತ ಬರೀ. ಇದ್ರಿ ಹದಿನೈದು ನೂರು ರೀ ಅದು. ನಮಗೂ ಬೇಡ ನಿಮಗೂ ಬೇಡ, ನಾಲ್ಕುನೂರು ರೂಪಾಯಿ ಕೊಡ್ತೇನೆ ನೋಡಿ. ನಾಲ್ಕುನೂರು ರೀ? ಭಾಳ ದೂರ ಅದಿರಕ್ಕಾರ ನೀವು. ಇಡೋನ್ ತೆಗೆದಿಡೋನ್ ಮ್ಯಾಲೆ ಇಟ್ಬಿಡೋನ್. ಲಾಸ್ಟ್ ನಾಲ್ಕುನೂರ ಇಪ್ಪತ್ತು ನೋಡ್ರಿ, ಕೊಡುನ್ರಿ? ಕೊಡ್ತೀರಿ ಹೆಂಗ್ ಮಾಡಾರ ರೀ? ಅದ ಹೆಂಗ್ ಬರ್ತೈತ್ರಿ? ನಮ್ಗ ಬಿದ್ದಿಲ್ರಿ ಅಷ್ಟ. ಅಷ್ಟ ಅದಾವ್ರಿ, ತಂದಾರ್ರಿ ನಮ್ಮ ಮನ್ಯಾಗ ಎಲ್ಲಾರು ಅವನ ತಂದಾರ್ರಿ. ನಮ್ಗ ದೂರ ಹೋಗಕ್ಕಾಗಲ್ಲ ಅಂತ ಹೇಳಿ ಇಲ್ಲೇ ಬಂದೆ. ಲಾಸ್ಟ್ ನಾಲ್ಕುನೂರ ಇಪ್ಪತ್ತು ನೋಡ್ರಿಪ್ಪ, ಬರ್ತಾವ್ ಕೊಡ್ರಿ. ಡಬಲ್ ಡಬಲ್ ರೇಟ್ ಹೇಳ್ತೇವನ್ರಿ ನಾವು. ಬರ್ತೈತ್ ಕೊಡ್ರಿ, ಅವ್ರೇನು ಭಾಳ ಕಮ್ಮಿ ಕೇಳಿಲ್ಲ, ಬರಷ್ಟ ಕೇಳ್ಯಾರ ತೋರ್, ನಾವು ತಗೊಂಡಾರ ದೇವಿ. ಇಲ್ಲ ಇಲ್ಲ ಬಿಡ್ರಿ, ಬರಂಗಿಲ್ಲ ಬಿಡ್ರಿ. ಇಟ್ಬಿಡವ್ನ ಮ್ಯಾಲ ಇಟ್ಬಿಡವ್ನ, ಎಲ್ಲದ ಅಲ್ಲಿ ಹೊಂದಿಸ್ಕೋರಿ ಅವನ. ಹೇಳ್ರಿ ಅತ್ತಾರ, ಅವ್ರೇನು ಕೊಡಂಗಿಲ್ಲ ಅನಿಸ್ತೈತಿ. ಬ್ಯಾರೆ ಅಂಗಡಿಗೆ ಹೋಗು ನಾನು. ಏ ಅಷ್ಟದಾವು. ಲಾಸ್ಟ್ ನಾಲ್ಕೂವರೆ ನೂರು ನೋಡ್ರಿ, ಬರಂಗಿಲ್ರಿ. ಫ್ರೀ ತಗೊಂಡು ಹೋಗ್ಬಿಡ್ರಿ ನೀವು, ಇಲ್ಲಾಂದ್ರ. ನಡಿ ನಡಿ, ಹೊಡೆದಿಡ್ದಾರು. ಬರ್ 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 ಬರ್ರಿ.
ਗਿਰਿਆ ਹੋਇਆ ਬੰਦਾ ਜਮਾ ਨੀਚ ਬੱਲੀਏ।
ಎಲ್ರಿ?